ಅಭಿಮಾನಿಗಳ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ದೀರಾ, ಸೊ ಹೇಗೆ ಅನ್ನಿಸ್ತು?
ಖುಷಿ ಆಯಿತು. ಇದು ಇಷ್ಟು ವರ್ಷಗಳ ಕನಸು. ನಮಗೆ ಮೊದಲನೇ ಸಿನಿಮಾ ಗೆಲ್ಲೇಬೇಕಾಗಿತ್ತು. ಹೊಸಬ್ರಿಗೆ ಚಾನ್ಸಸ್ ಜಾಸ್ತಿ ಸಿಗಲ್ಲ. ಸೊ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ಆ್ಯಕ್ಚುಲಿ ಮಾತು ಬರ್ತಿಲ್ಲ ನಮಗೆ. ಆ ಥಾಟ್ ಪ್ರೊಸೆಸ್ ಹಾಗೆ ಇದ್ದಿದ್ದು. ಜನ ಕ್ಲೈಮ್ಯಾಕ್ಸಲ್ಲಿ ಒಬ್ಬ ಎದ್ದೋದ್ರು ನಾವು ಸೋತಂಗೆ ಅಂತಾನೆ ನಾವು ತೀರ್ಮಾನ ಮಾಡಿಬಿಟ್ಟಿದ್ವಿ. ಸೊ ಕೊನೆ 20 ನಿಮಿಷ ಗೆದ್ದಿದೆ. ಸೊ ಹಾಗಾಗಿ ನಮ್ಮ ಸಿನಿಮಾ ಗೆದ್ದಿದೆ. Thank you.
Different version of ಡೈಲಾಗ್ಗಳಿದೆ ಅಂತ ಹೇಳ್ತಾ ಇದ್ದಾರೆ, ಸೊ ಅದ್ರ ಬಗ್ಗೆ?
ಡೆಫಿನೆಟ್ಲಿ ನಮ್ಮ ಸಿನಿಮಾ ನಿಂತಿರೋದ ರೈಟಿಂಗ್ ಮೇಲೆ. ನಾವೆಲ್ಲ ಇಂಟರ್ವ್ಯೂಲು ಹೇಳ್ತಾ ಬಂದಿದ್ದೀವಿ, ಕನ್ನಡಕ್ಕೆ ಬರಹಗಾರ ಏನಿದ್ದಾರೆ, ರೈಟರ್ಸ್ ಏನಿದ್ದಾರೆ, ಕನ್ನಡದಲ್ಲಿ ಅಗಾಧವಾಗಿದ್ದಾರೆ. ಅವ್ರಿಗೆ ವ್ಯಾಲ್ಯೂ ಇಲ್ಲ, ದುಡ್ಡಿಲ್ಲ, ಅವ್ರಿಗೆ ಪ್ರಶಂಸೆ ಸಿಗ್ತಿಲ್ಲ. ಅದೆಲ್ಲ ನಮ್ಮ ಸಿನಿಮಾಲಿ ಸಿಕ್ಕಿದೆ. ನಮ್ಮ ಸಿನಿಮಾ ರೈಟಿಂಗ್ಗೆ ತಾಕತ್ತಿದೆ. ಸೊ ಹಾಗಾಗಿ ಡೈಲಾಗ್ಸು, ಸ್ಕ್ರೀನ್ ಪ್ಲೇ, ಸ್ಟೋರಿ ಎಲ್ಲ ಸಖತ್ತಾಗಿರೋದ್ರಿಂದ ಜನ ಇಷ್ಟಪಟ್ಟಿದ್ದಾರೆ. ನಾನು ಇಂಡಸ್ಟ್ರಿಯವ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ರೈಟರ್ಸ್ ತುಂಬ ಜನ ಇದ್ದಾರೆ, ಅವ್ರಿಗೆ ಸಿಗಬೇಕಾಗಿರೋ ವ್ಯಾಲ್ಯೂ ಕೊಟ್ಟರೆ ಒಳ್ಳೆ ಸಿನಿಮಾ ಆಗತ್ತೆ. ಅದನ್ನು ಈ ಪ್ರೇಕ್ಷಕರೇ ಹೇಳ್ತಾ ಇದ್ದಾರೆ. Thank you.
ಇವಾಗ ಒಂದ್ ಹುಡುಗರು ಬೇಜಾರಾಗ್ತಾ ಇದ್ರು, ಸರ್ ಬಿಯರ್ ಬಾರ್ಲಲ್ಲಿ ಕಾಲ್ ತೊಳೆದ್ಬಿಟ್ರು, ನಮಗ್ ಕೊಡ್ಬೋದಿತ್ತು ಅಂತ. ಏನ್ ಆ ಸೀನ್ ಏನಂತ?
ಡೆಫಿನೆಟ್ಲಿ ನಾವು ಸರಿ ಇಲ್ಲ ಅನ್ನೋದು ನಮಗೆ ಗೊತ್ತಿದ್ರೆ ನಮ್ಮ ಸರಿ ಇರೋರು ಯಾರೂ ಇರಲ್ಲ. ಅದೇ ಅದರ ಅರ್ಥ. ಎಣ್ಣೆ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಬೇರೆ ಚಟಗಳಾಗಿರ್ಬೋದು, ಅವ್ನು ಸರಿ ಇಲ್ಲ ಅನ್ನೋದು ಅವನಿಗೆ ಗೊತ್ತಿದ್ರೆ ಅವ್ನಿಗೆ ಯಾರು ಬೇರೆ ಹೇಳೋದೇ ಬೇಕಾಗಿಲ್ಲ ಅವನಿಗೆ. ಸೊ ಅದರ ಅರ್ಥ ಅಷ್ಟೇನೆ. ಯಾರೇ ಚೆನ್ನಾಗಾಗಬೇಕು, ಚೆನ್ನಾಗಿ ಆಗ್ಬಾರ್ದು ಅಂತ ಅವ್ನು ಡಿಸೈಡ್ ಮಾಡಿದ್ರೆ ಬೇರೆಯವ್ರ ಒಪಿನಿಯನ್ಸ್ ಮ್ಯಾಟರ್ ಆಗಲ್ಲ. ಸೊ ಆ ಕುಡ್ಕರ್ಗೂ ಅದನ್ನೇ ಹೇಳೋದು. ಅವ್ರು ಬೆಳಗ್ಗೆ ರಾತ್ರಿವರೆಗೂ ಕುಡ್ಕೊಂಡಿರ್ತಾರೆ, ಬೇರೆಯವ್ರ ಒಪಿನಿಯನ್ಸ್ ಮ್ಯಾಟರ್ ಆಗಲ್ಲ. ಅವ್ನು ಸರಿ ಇಲ್ಲ ಅನ್ನೋದು ಅವ್ನಿಗೆ ಗೊತ್ತಿದೆ ಮೋಸ್ಟ್ಲಿ. ಅವ್ನು ನಾವು ಹೇಳೋದೇನು ಬೇಕಾಗಿಲ್ಲ.
ಇವಾಗ ಕಿರಿಕ್ ಪಾರ್ಟಿ ಇರ್ಬೋದು, ಆದ್ಮೇಲೆ ಹಾಸ್ಟೆಲ್ ಹುಡುಗರು ಇರ್ಬೋದು, ಅದಾದ್ಮೇಲೆ ನಿಮ್ಮ ಸಿನಿಮಾ ಇರ್ಬೋದು, ಇದೆಲ್ಲ ಸ್ಟೂಡೆಂಟ್ಸ್ಗೆ ರಿಲೇಟ್ ಆಗಿರುವಂಥ ಒಂದು ಸಿನಿಮಾ. ಸೊ ಹಾಗಾಗಿ ಇತ್ತೀಚಿನ ದಿನಕ್ಕೆ ಈ ಸಿನಿಮಾ ಜನರಿಗೆ ತಲುಪಕ್ಕೆ ಅಂದ್ರೆ ಈಸಿ ಆಗುತ್ತಾ ಅಂತ?
ಸರ್, ಈಸಿ ಅಂತ ಇಲ್ಲ ಸರ್. ನಾವು ಈ ಸಿನಿಮಾ ಸ್ಟಾರ್ಟ್ ಮಾಡಿದಾಗಲೇ ತೀರ್ಮಾನ ಮಾಡ್ಬಿಟ್ಟಿದ್ವಿ, ಹೊಸಬ್ರು ಸಿನಿಮಾ ರೀಚ್ ಮಾಡಿಸ್ಬೇಕಂದ್ರೆ ನಾವು ದೊಡ್ಡ ಸಿನಿಮಾಗಳ ಥರ ಪ್ರಮೋಷನ್ ಮಾಡಬೇಕು, ಹಾಗೆ ರೋಡ್ಗೆ ಇಳಿದು ಕೈ ಮುಗಿದು ಜನರನ್ನ ಥಿಯೇಟರ್ ಕರ್ಕೊಂಬರ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ವಿ. ಈಗಾಗಲೇ 50-60 ದಿನಗಳ ಕಾಲ ಪ್ರತಿ ಡಿಸ್ಟಿಕ್ಗೂ ಹೋಗಿ ಖುದ್ದಾಗಿ ಪ್ರತಿ ಆ್ಯಕ್ಟರು ನಾವು ಹೋಗಿ ಪ್ರಮೋಟ್ ಮಾಡಿದೀವಿ. ಇನ್ನು ವರ್ಡ್ ಆಫ್ ಮೌತ್ ಅಷ್ಟೇ, ಪ್ರಮೋಷನ್ಸ್ ಎಲ್ಲ ಆಗಿದೆ. ಇನ್ನು ವರ್ಡ್ ಆಫ್ ಮೌತ್ ಚೆನ್ನಾಗಿ ಬಂತು ಅಂತಂದ್ರೆ ಜನ ನಮ್ಮ ಕೈ ಹಿಡಿತಾರೆ.